ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಸರಗೂರು ತಾಲೂಕಿನ ಕೊತ್ತೆಗಾಲ ಗ್ರಾಮದಲ್ಲಿ. ಈ ಪರಿ ಜನಸಾಗರ, ಈ ಪರಿ ಪ್ರೀತಿ ವಿಶ್ವಾಸ, ಒಬ್ಬ ಸಾಮಾನ್ಯ ರೈತ ಮುಖಂಡನಿಗೆ ಈ ಪರಿ ಜನಬೆಂಬಲ ನೋಡಿ ಆಶ್ಚರ್ಯಚಕಿತರಾಗಬೇಡಿ. ಯಾಕಂದ್ರೆ ಇವರ ಗುಣವೇ ಅಂತದ್ದು, ಇವರ ನಡವಳಿಕೆಯೇ ಪಾರದರ್ಶಕವಾದದ್ದು. ರಾಜ್ಯಾದ್ಯಂತ ರೈತ ಬಾಂಧವರ ಪ್ರೀತಿ ವಿಶ್ವಾಸ ಗಳಿಸಿ ರೈತ ಕುಟುಂಬದ ಮನೆ ಮಗನಾಗಿರುವ ಇವರಿಗೆ ಸರಗೂರು ತಾಲೂಕಿನ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿನೇ ಅಂತ ಹೇಳ್ಬಹುದು. ಇವರಿಗೆ ಜಾಸ್ತಿ ಅನ್ನೋದಕ್ಕಿಂತ ಈ ತಾಲೂಕಿನ ಅನ್ನದಾತರು ಇವರ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿ ವಿಶ್ವಾಸವೇ ಜಾಸ್ತಿ ಅಂತ ಹೇಳ್ಬಹುದು. ಕೊತ್ತೆಗಾಲ ಗ್ರಾಮದಲ್ಲಿ ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣ. ಭೂಮಿಪುತ್ರನ ಸ್ವಾಗತಿಸಲು ಸ್ಥಳದಲ್ಲಿ ಜಮಾಯಿಸಿದ್ರು ಅಪಾರ ಜನ. ಎಸ್, ರೈತ ಮಿತ್ರ ಆಪದ್ಬಾಂಧವರಾಗಿರುವ ಭೂಮಿಪುತ್ರ ಚಂದನ್ಗೌಡ ಅವರ ಸ್ಮರಣೆ ಇದೀಗ ಅವಳಿ ತಾಲೂಕಿನಲ್ಲಿ ಜೋರಾಗಿ ಕೇಳಿ ಬರ್ತಿದೆ. ಹಳ್ಳಿ ಹಳ್ಳಿಯಲ್ಲೂ ರೈತರ ಹೃದಯದಲ್ಲಿ ಅಚ್ಚಳಿಯದೆ ಕುಳಿತಿದ್ದಾರೆ. ಇದಕ್ಕೆ ಭೂಮಿಪುತ್ರ ಚಂದನ್ಗೌಡ ಅವರ ನಿಸ್ವಾರ್ಥ ಸೇವೆಯೇ ಕಾರಣ. ಯಾವುದೇ ಆಸೆ ಅಭಿಲಾಷೆ ಇಟ್ಟುಕೊಳ್ಳದೆ ರೈತರಿಗಾಗಿ ಹಗಲಿರುಳು ಶ್ರಮಿಸುತ್ತಾ ಬರ್ತಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಅವರು ಪ್ರತಿ ರೈತ ಕುಟುಂಬದ ಮನೆ ಮಗನಾಗಿದ್ದಾರೆ. ನೊಂದವರ ಕಣ್ಣೀರು ಒರೆಸುವ ಅಣ್ಣನಾಗಿದ್ದಾರೆ. ಹೀಗೆ ತಾಲೂಕಿನಲ್ಲಿ ಹುಲಿ ದಾಳಿ ನಡೆದಾಗಲೆಲ್ಲ ಮೊದಲು ಹಾಜರಿದ್ದು ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ಅವರ ಜೀವನಕ್ಕೆ ದಾರಿ ಮಾಡುತ್ತಾ ನಿಮ್ಮ ಜೊತೆ ನಾವಿದ್ದೇವೆ ಎಂಬ ಧೈರ್ಯ ತುಂಬುತ್ತಾ ಬರುತ್ತಿರುವ ಇವರ ಹೆಸರು ಪ್ರತಿ ಕಾಡಂಚಿನ ಗ್ರಾಮದಲ್ಲೂ ಪ್ರಿಂಟ್ ಆಗುತ್ತಾ ಬರ್ತಿದೆ. ಜನರ ಪ್ರೀತಿ ವಿಶ್ವಾಸದ ಒಂದು ಭಾಗವಾಗಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣ ಕಾರ್ಯಕ್ರಮ ಕೊತ್ತೆಗಾಲ ಗ್ರಾಮದಲ್ಲೂ ಅದ್ದೂರಿಯಾಗಿಯೇ ಜರುಗಿತು. ಗ್ರಾಮಕ್ಕೆ ಬಂದಿಳಿದ ಭೂಮಿಪುತ್ರ ಚಂದನ್ಗೌಡ ಅವರನ್ನು ಗ್ರಾಮಸ್ಥರು ಪಟಾಕಿ ಸಿಡಿಸಿ ಅದ್ದೂರಿಯಾಗಿಯೇ ಬರಮಾಡಿಕೊಂಡರು. ಬಳಿಕ ನಾಮಫಲಕ ಅನಾವರಣಗೊಳಿಸಿದರು.
ತದನಂತರ ಬಸ್ ಸ್ಟ್ಯಾಂಡ್ನಿಂದ ವೇದಿಕೆ ಕಾರ್ಯಕ್ರಮದವರೆಗೂ ನೇಗಿಲು ಹೊತ್ತು ನಡೆದರು. ರಸ್ತೆಯ ಇಕ್ಕಿಲುಗಳಲ್ಲಿ ನಿಂತಿದ್ದ ಹೆಂಗಳೆಯರು ಭೂಮಿಪುತ್ರನಿಗೆ ಹರಸಿ ಹಾರೈಸಿದರು. ಬಳಿಕ ಗ್ರಾಮದ ಶನಿದೇವರ ದೇವಸ್ಥಾನಕ್ಕೆ ತೆರಳಿ ಅನ್ನದಾತರಿಗೆ ಒಳ್ಳೆಯದು ಆಗಲಿ ಎಂದು ತಲೆಬಾಗಿ ನಮಸ್ಕರಿಸಿದರು. ನಂತರ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಿಂದ್ಗಡೆ ಈ ಕಡೆ ಸೈಡ್ ಬನ್ನಿ, ಎಲ್ಲ ಈ ಕಡೆಗೆ.
ಅಚ್ಚೇವು ಕನ್ನಡದ ದೀಪ, ಅಚ್ಚೇವು ಕನ್ನಡದ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ವನವೆತ್ತಿ ತೋರುವ ದೀಪ. ಅಚ್ಚೇವು ಕನ್ನಡದ ದೀಪ, ಅಚ್ಚೇವು ಕನ್ನಡದ ದೀಪ. ಕರುನಾಡೆ ಇರಲಿ ಗಡಿನಾಡೆ ಇರಲಿ, ಕೂಡಿರುವ ಕೊಳೆಯ ಕೊಚ್ಚೇವು. ಅಲ್ಲಲ್ಲಿ ಕನ್ನಡದ ಕಂಪು ಸೂಸಲು, ಅಲ್ಲಲ್ಲಿ ಕರಣ ಚಾಚೇವು.
ಈ ವೇಳೆ ಮಾತನಾಡಿದ ಭೂಮಿಪುತ್ರ ಚಂದನ್ ಗೌಡ ಅವರು ಹುಲಿ ದಾಳಿ ಪ್ರಕರಣಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಜೊತೆಗೆ ಭೂಮಿ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು.
ಮುಖಾಂತರ ಇವತ್ತೊಂದು ಸರ್ಕಾರಕ್ಕೆ ಮತ್ತೊಂದು ಸವಾಲನ್ನು ಹಾಕಿದ್ದೇನೆ. ನಮ್ಮ ಕೂಗಿನಂತೆ ಎಲ್ಲೆಲ್ಲೋ ಯಾರ್ಯಾರೋ ಸತ್ರೆ ಏನೇನೋ ಒಂದು ವಿಶೇಷ ತನಿಖೆ ನಡೆದಿದೆ, ಮಾಡಬಾರ್ದೇದ್ ಮಾಡಿದ್ರಲ್ಲ, SIT ರಚನೆ ಮಾಡ್ತೀರಾ, ಇದಕ್ಕೂ ಕೂಡ ಯಾಕೆಂದ್ರೆ ಅಮೂಲ್ಯವಾದಂತ ಜೀವ, ರೈತರಿಗೂ ಜೀವ ಇಲ್ವೇ, ನಾನು ಪರಿಹಾರ ಕೊಡ್ತೀನಿ ನೀವು ಸಾಯಕ್ ರೆಡಿ ಇರಿ ಅನ್ನೋ ಧೋರಣೆ ಬೇಡ ಅಂತೇಳಿ ನಮಗೊಂದು SIT ತನಿಖೆ ಆಗ್ಬೇಕು ಅಂತ ಕೇಳಿದ್ವಿ. ಸರ್ಕಾರ ಆಲ್ರೆಡಿ SIT ತನಿಖೆ ಮಾಡಿದೆ. ಸೊ ಅದಕ್ಕೆ ಸೂಕ್ತವಾದಂತ ಸಫಾರಿಗಳನ್ನ ನಿಲ್ಲಿಸಿ, ಸಫಾರಿಗಳಿಗೆ ಬಳಸ್ಕೊಡ್ತಿರ್ತಕ್ಕಂಥ ಎಲ್ಲ ವೆಹಿಕಲ್ಗಳನ್ನ ಹಾಗೆ ಫೋರ್ಸ್ಗಳನ್ನ, ಅಂದ್ರೆ ವಾಚರ್ಸ್ ಆಗ್ಬೋದು, ಸಫಾರಿಗೆ ಬಳಸ್ತಿರ್ತಕ್ಕಂಥ ಎಲ್ಲಾ ಟೀಮನ್ನ ಇವತ್ತು ಏನು ಕೂಂಬಿಂಗ್ ಕಾರ್ಯಾಚರಣೆಗೆ ಬಳಸ್ಕೋತೀವಿ ಅಂತ ಹೇಳಿದ್ರು. ಬಹುಶಃ ಅದು ಬಳಸ್ಕೊಳ್ತಿದ್ದಾರೆ. ನಾನು ಸರ್ಕಾರವನ್ನ ಗೌರವಿಸ್ತೇನೆ. ಹಾಗೆ ಬಹಳ ಮುಖ್ಯವಾಗಿ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ನನ್ನ ಕೊತ್ತೆಗಾಲ ಗ್ರಾಮದ ಮುಖಾಂತರ ನನ್ನ ಸರ್ಕಾರಕ್ಕೆ ಒಂದು ತುಂಬು ಹೃದಯದ ಮನವಿಯನ್ನ ಮಾಡ್ತೇನೆ. ಬಹುಶಃ ಒಂದೇ ತಿಂಗಳಿನಲ್ಲಿ ಕೇವಲ 20-25 ದಿನಗಳಲ್ಲಿ 4 ಸಾವಾಗಿದೆ. ಒಬ್ರು ಇನ್ನೂ ಸಾವು ನಡುವೆ ಬದುಕಿ ಹೋರಾಟ ಮಾಡ್ತಿದ್ದಾರೆ. ಬಹುಶಃ ಅವ್ರು ಇದ್ರೂ ಕೂಡ ಬದುಕಲಿಕ್ಕೆ ಕಷ್ಟ ಆಗೋ ಪರಿಸ್ಥಿತಿಯಲ್ಲಿ ಅವರು ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೋತಿದ್ದಾರೆ. ಈ ನಿಟ್ಟಿನಲ್ಲಿ ನೀವು ಕೊಡ್ತಿರ್ತಕ್ಕಂಥ 20 ಲಕ್ಷದಿಂದ ಅಮೂಲ್ಯವಾದಂತ ಜೀವವನ್ನ ತರಲಿಕ್ಕೆ ಸಾಧ್ಯನೇ ಇಲ್ಲ. 1 ಕೋಟಿ ಕೊಟ್ಟರು ಕೂಡ ತರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಕೊತ್ತೆಗಾಲ ಗ್ರಾಮದ ಎಲ್ಲ ನನ್ನ ಅನ್ನದಾತರ ಸಮ್ಮುಖದಲ್ಲಿ ಸರ್ಕಾರಕ್ಕೆ ಈ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷಕ್ಕೆ ಒಂದು ಶಾಶ್ವತವಾದಂತ ಪರಿಹಾರನ ಕೊಡೋದ್ರ ಮುಖಾಂತರ ಒಂದು ನೆಮ್ಮದಿಯುತವಾದಂತ ವಾತಾವರಣವನ್ನ ಕಾಡಂಚಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ರೈತರಿಗೆ ನೀವು ಸೂಕ್ತವಾಗಿ ಮಾಡಿಕೊಡ್ಬೇಕು. ಒಂದು ಕಡೆ ಬೆಳೆ ಹಾನಿ, ಇನ್ನೊಂದು ಕಡೆ ಪ್ರಾಣಹಾನಿ ಆಗ್ತಿದೆ. ಯಾವುದೇ ಸಂದರ್ಭದಲ್ಲೂ ಸೂಕ್ತವಾದಂತ ಸಮಯಕ್ಕೆ ಸಂಯೋಜಿತವಾದಂತ ಪರಿಹಾರವನ್ನ ಒದಗಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲ.
ಹುಲಿ ದಾಳಿ ಪ್ರಕರಣದಲ್ಲಿ ಕೇಂದ್ರ ಮಧ್ಯಸ್ಥಿಕೆ ವಹಿಸಲಿ, ಸಂಘರ್ಷ ತಡೆ ಶಾಶ್ವತ ಪರಿಹಾರಕ್ಕೆ ಎನ್ಡಿಆರ್ಎಫ್ ಬಳಸಲಿ. ಹುಲಿ ದಾಳಿ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಭೂಮಿಪುತ್ರ ಚಂದನ್ ಗೌಡ ಅವರು, ಪ್ರಾಣಹಾನಿ ತಪ್ಪಿಸಲು ಮಾನವ ಕಾಡುಪ್ರಾಣಿ ಸಂಘರ್ಷ ತಡೆ ಶಾಶ್ವತ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕು, ಜೀವಹಾನಿ ತಪ್ಪಿಸಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಸಹಕಾರ ಪಡೆಯಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ನಿಮ್ಗೊಂದು ಮಾತು ಹೇಳ್ತೀನಿ, ನಿಮ್ಗೇನಾದ್ರೂ ನೈತಿಕತೆ ಪ್ರಾಮಾಣಿಕತೆ ಅಂತಿದ್ರೆ ನಿಮ್ ಕೈಲಿ ಆಗೋದಿಲ್ಲ, ಬಿಟ್ಬಿಡಿ. ಕೇಂದ್ರ ಸರ್ಕಾರದ NDRF ನ ಬಳಸ್ಕೊಂಡು ಇದಕ್ಕೊಂದು ಶಾಶ್ವತವಾದಂತ, NDRF ಅಂದ್ರೆ ಬಹುಶಃ ಇಲ್ಲಿರೋರ್ಗೆ ಅರ್ಥ ಆಗಿದೆ, ಮಾಧ್ಯಮ ಸ್ನೇಹಿತರಿಗೆ ಅರ್ಥ ಆಗಿದೆ. ಏಕೆಂದ್ರೆ ಎಂತದೇ ಪ್ರಕೃತಿ ವಿಕೋಪ, ಎಂತದೇ ದುರಂತ ಸಂಭವ ನಡೆದ್ರು ಕೂಡ, ಪಕ್ಕದಲ್ಲಿ ಕೇರಳದಲ್ಲಿ ಈಗ ಒಂದು 6 ತಿಂಗಳು ವರ್ಷದ ಹಿಂದೆ ಒಂದು ಫ್ಲಡ್ ನಡೆದಿತ್ತು. ಆಗ್ಲೂ ಕೂಡ ಸೆಂಟ್ರಲ್ ಇಂದ ಫೋರ್ಸ್ ಬಂದಿದ್ರು, NDRF force ಬಂದು ಅವ್ರನ್ನ ಉಳಿಸಿ ಇವತ್ತು ಲಕ್ಷಾಂತರ ಮಂದಿಯನ್ನ ಕಾಪಾಡಿರತಕ್ಕಂಥ, ತುರ್ತು ಪರಿಸ್ಥಿತಿಯಲ್ಲಿ ಬಳಸಲಿಕ್ಕೆ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದು NDRF force ಅನ್ನ ಕಳಿಸಿ, ವಿಶೇಷವಾದಂತ ತಾಂತ್ರಿಕತೆಯನ್ನ ಬಳಸಿ ಕಾಡು ಪ್ರಾಣಿಗಳು ಈಚೆ ಬರ್ದಿರೋರಂಗೆ ಕಾಡಲ್ಲೇ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅದು ಬೇಕಾದಂತ ಎಲ್ಲ ವೈಜ್ಞಾನಿಕ ಪದ್ಧತಿಗಳನ್ನ ಬಳಸಿ ಮುಂದಿನ ದಿನಗಳಲ್ಲಿ ಒಂದು ಶಾಶ್ವತ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಲಿ. ಪ್ರಧಾನಮಂತ್ರಿನೂ ಕೂಡ ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಏನಾದ್ರೂ ಒಂದು ಪ್ರಾಣ ಬಲಿಯಾದ್ರೂ ನೀವು ಕೊಡ್ತಕ್ಕಂತ 20 ಲಕ್ಷ ಬೇಡ, ಆ 20 ಲಕ್ಷಕ್ಕೆ 20 ಲಕ್ಷ ಸೇರಿಸಿ ನಮ್ಮ ರೈತರೇ ಕೊಡ್ತಾರೆ. ಕಡೆ ಪಕ್ಷ ಅರ್ಧ ಕೋಟಿಯನ್ನಾದ್ರೂ ರೈತನ ಬದುಕಿಗೆ, ರೈತರ ಉಳಿದ ಜೀವಕ್ಕೆ, ಜೀವನಕ್ಕೆ ಕೊಡುವಂತ ನಿಟ್ಟಿನಲ್ಲಿ ಎಚ್ಚೆತ್ಕೊಂಡು ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ. NDRF force ಮುಖಾಂತರ ಈ ಕಾಡು ಪ್ರಾಣಿ ಮಾನವ ಸಂಘರ್ಷಕ್ಕೆ ಒಂದು ಶಾಶ್ವತ ಪರಿಹಾರನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ತುಂಬು ಸಭೆಯಲ್ಲಿ ನಾನು ಸರ್ಕಾರದ ಗಮನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡದಲ್ಲೇ.
ಧನ್ಯಕುಮಾರ್ ರವರು, ಶಿವ ಎಚ್ ರವರು, ರುದ್ರಸ್ವಾಮಿರವರು, ಕಾಲ್ಸ್ವಾಮಿರವರು, ಚೆಲುವರಾಚಾರ್ಯವರು, ಸಣ್ಣಸ್ವಾಮಿ ಶೆಟ್ಟಿರವರು, ಮಹೇಶ್ ರವರು.
ಒಟ್ಟಿನಲ್ಲಿ ನೊಂದವರ ಕಣ್ಣೀರು ಒರೆಸುವ, ಸಂಕಷ್ಟದಲ್ಲಿ ಸಿಲುಕಿರುವ ರೈತರಿಗೆ ನಾವಿದ್ದೇವೆ ಎಂದು ಧೈರ್ಯ ತುಂಬುವ, ಸದಾ ರೈತ ಏಳಿಗೆಗಾಗಿ ದುಡಿಯುತ್ತಿರುವ ಭೂಮಿಪುತ್ರ ಚಂದನ್ಗೌಡ ಅವರಿಗೆ ಆ ತಾಯಿ ಚಿಕ್ಕದೇವಮ್ಮ ಒಳ್ಳೆಯದು ಮಾಡಲಿ ಎಂದು ಹಾರೈಸೋಣ. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.